ಕುಡುಕರ ಅಡ್ಡೆ ಆಯ್ತಾ ಸರ್ಕಾರಿ ಕನ್ನಡ ಶಾಲೆ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಶಾಲೆಯ ಅವ್ಯವಸ್ಥೆ ಆಗೋಗಿದೆ. ಮದ್ಯ ಸೇವಿಸಿ ಸಿಗರೇಟ್ ಗುಟ್ಕಾ ತಿಂದು ಪುಂಡರು ಮೋಜು ಮಸ್ತಿ ಮಾಡಿದ್ದಾರೆ. ಕುಡುಕರ ಅಡ್ಡೆ ಆಯ್ತಾ ಸರ್ಕಾರಿ ಕನ್ನಡ ಶಾಲೆ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಶಾಲೆಯ ಅವ್ಯವಸ್ಥೆ ಆಗೋಗಿದೆ. ಮದ್ಯ ಸೇವಿಸಿ ಸಿಗರೇಟ್ ಗುಟ್ಕಾ ತಿಂದು ಪುಂಡರು ಮೋಜು ಮಸ್ತು ಮಾಡಿದ್ದಾರೆ. ಮದ್ಯದ ಬಾಟಲ್ಗಳನ್ನು ಶಾಲೆಯಲ್ಲಿ ಬಿಸಾಕಿ ಹೋಗಿದ್ದಾರೆ ಕಿಡಿಗೇಡಿಗಳು. ಶಾಲೆಯ ನೀರಿನ ಟ್ಯಾಂಕ್ಗೆ ಮೂತ್ರ ವಿಸರ್ಜಿಸಿ ವಿಕೃತಿ ಮೆರೆದಿದ್ದಾರೆ. ಸದಾಶಿವ ನಗರದಲ್ಲಿರುವ ಸರ್ಕಾರಿ ಶಾಲೆ ದುರಸ್ತಿ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಸದಾಶಿವ ಗಡ ಇದು. ಸದಾಶಿವ ಗಡದಲ್ಲಾಗಿರ್ತಕ್ಕಂಥ ಘಟನೆ. ವಿದ್ಯಾರ್ಥಿಗಳಿಂದ ಶಾಲೆಯ ಆವರಣ ಸ್ವಚ್ಛಗೊಳಿಸಿ ಗ್ರಾಮ ಪಂಚಾಯತಿಗೆ ದೂರನ್ನು ಕೂಡ ಕೊಟ್ಟಿದ್ರು. ಕ್ರಮ ಕೈಗೊಳ್ಳದೆ ಬೆದರಿಸಿ ವಾಪಸ್ ಕಳಿಸಿದ್ದಾರೆ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ. ಎಸ್, ಸರ್ಕಾರಿ ಶಾಲೆಯಲ್ಲಿ ಕುಡುಕರು ಮೋಜು ಮಸ್ತೆ ಮಾಡಿ ಹೋಗಿದ್ದಾರೆ. ಆ ಕುಡಿಯುವ ನೀರಿನ ಟ್ಯಾಂಕರಲ್ಲಿ ಮೂತ್ರ ವಿಸರ್ಜನೆ ಮಾಡಿ ವಿಕೃತಿಯನ್ನು ಮೆರೆದಿದ್ದಾರೆ. ಈ ಶಾಲೆಯಲ್ಲಿ ಇವರು ಈ ವಿಕೃತಿಯನ್ನು ಮೆರೆದಾದ ಮೇಲೆ ವಿದ್ಯಾರ್ಥಿಗಳು ಕ್ಲೀನ್ ಮಾಡಿದ್ದಾರೆ. ಆ ಕ್ಲೀನ್ ಮಾಡಿ ಹೋಗಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಿಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಅದಕ್ಕೆ ಸ್ಪಂದಿಸದೆ ಗ್ರಾಮ ಪಂಚಾಯಿತಿ ಸದಸ್ಯರು ಏನು ಮಾಡಿದ್ದಾರೆ, ಅವರಿಗೆ ಬೆದರಿಕೆ ಹಾಕಿ ಕಳಿಸಿದ್ದಾರಂತೆ, ಹೋಗಿ ಇಲ್ಲಿಂದ ಅಂತ ಹೇಳಿ. ಅಂದರೆ ಕುಡುಕರ ಅಡ್ಡೆ ಆಯ್ತಾ ಸರ್ಕಾರಿ ಶಾಲೆ ಅನ್ನುವಂಥದ್ದು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕುಡುಕರು ಕುಡಿದು ಬಾಟಲ್ ಗೀಟಲ್ ಎಲ್ಲ ಎಸೆದ್ಬಿಟ್ಟು ಹೋಗಿದ್ದಾರೆ. ಅದನ್ನು ಪಾಪ ವಿದ್ಯಾರ್ಥಿಗಳು ಸ್ವಚ್ಛಗೊಳಿಸಿದ್ದಾರೆ. ಆ ಸ್ವಚ್ಛಗೊಳಿಸ್ಬಿಟ್ಟು ಹೋಗ್ಬಿಟ್ಟು ನಮ್ಮ ಶಾಲೆಯಲ್ಲಿ ಈ ಥರ ಆಗಿದೆ, ಇದನ್ನು ಸ್ವಲ್ಪ ಪರಿಸ್ಥಿತಿ ನಿಯಂತ್ರಣಕ್ಕೆ ತಗೊಂಬನ್ನಿ, ಈ ಥರ ಆದರೆ ಕನ್ನಡ ಶಾಲೆಯ ವ್ಯವಸ್ಥೆ ಭಾಳ ಕೆಟ್ಟೋಗುತ್ತೆ ಅಂತ ಹೇಳಿ ಹೋಗಿದ್ದಾರೆ. ಆದರೆ ಅವಾಗ ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಸ್ಪಂದಿಸಿಲ್ಲ. ಚಿತ್ತಕುಲ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಸೂರಜ್ ದೇಸಾಯಿ ಮತ್ತು ವಾಲಿಬಾಲ್ ಪಂದ್ಯಾವಳಿ ಇವರು ಆಯೋಜನೆ ಮಾಡಿದ್ರಂತೆ. ಅಲ್ಲಿ ಪಂದ್ಯಾವಳಿ ವೇಳೆ ಶಾಲೆಗೆ ರಜೆ ಇದ್ದ ಕಾರಣ ಪುಂಡರಿಂದ ಸರ್ಕಾರಿ ಶಾಲೆ ಪ್ರಾಥಮಿಕ ಶಾಲೆಯಲ್ಲಿ ಪುಂಡಾಟ ಮೆರೆದಿದ್ದಾರೆ. ಅಂದರೆ ಒಂದು ಪಂದ್ಯ ಆಯೋಜನೆ ಮಾಡಿದ್ರಲ್ಲಿ, ಆ ಪಂದ್ಯದಲ್ಲಿ ಅವತ್ತು ಶಾಲೆ ರಜೆ ಇತ್ತು, ವಿದ್ಯಾರ್ಥಿಗಳು ಯಾರೂ ಬಂದಿರಲಿಲ್ಲ. ಆ ರಜೆಯನ್ನು ಉಪಯೋಗ ಮಾಡಿಕೊಂಡು ಅಲ್ಲಿ ಕುಡಿದು ಕುಪ್ಪಳಿಸಿ ಸಿಗರೇಟ್ ಸೇದಿ ಗುಟ್ಕಾ ತಿಂದು ಇದನ್ನೆಲ್ಲ ಮಾಡಿದಾರಲ್ಲಿ. ಅದನ್ನು ಎಲ್ಲಂದ್ರಲ್ಲಿ ಶಾಲೆಯ ಆವರಣದಲ್ಲಿ ಬಿಸಾಕಿ ಹೋಗಿದ್ದಾರೆ. ಮತ್ತು ಆ ಕುಡಿದ ನಶೆಯಲ್ಲಿ ಕುಡಿಯುವ ನೀರಿನ ಟ್ಯಾಂಕರ್ಗೆ ಮೂತ್ರ ವಿಸರ್ಜನೆ ಮಾಡಿದ್ದಾರೆ. ಎಂಥ ವಿಕೃತ ಮನಸ್ಥಿತಿ ಉಳ್ಳವರು ಅಂದರೆ, ಪಾಪ ಸರ್ಕಾರಿ ಶಾಲೆಯ ಮಕ್ಕಳು ಕುಡಿಯುವ ನೀರು, ಆ ನೀರಿಗೆ ಮೂತ್ರ ವಿಸರ್ಜನೆ ಮಾಡಿದ್ದಾರೆ.
ಅದನ್ನ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದಾರೆ ಪಾಪ ವಿದ್ಯಾರ್ಥಿಗಳು. ಅದನ್ನ ಹೋಗ್ಬಿಟ್ಟು ಯಾರು ಆಯೋಜನೆ ಮಾಡಿದ್ರೋ ಅವ್ರಿಗೆ ಹೋಗ್ಬಿಟ್ಟು ಸರ್ ಈ ಥರ ಮಾಡಿದ್ದಾರೆ ಅಂತ ಹೋಗಿ ದೂರನ್ನು ಕೊಟ್ಟರೆ ಅವ್ರನ್ನ ಬೆದರಿಸಿ ಕಳಿಸಿದ್ದಾರೆ. ಅದನ್ನು ಅವರು ಕ್ಲಿಯರ್ ಮಾಡಿಸಿಲ್ಲ, ಅಲ್ಲಿ ಬೆದರಿಸಿ ಕಳಿಸಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲ ಗುಟ್ಕಾ ಇದೆ, ಇವೆಲ್ಲ ಇದ್ರೂ ಕೂಡ ಅವ್ರ ಪಾಪ ಕ್ಲೀನ್ ಮಾಡಿ ಹೋಗಿ ದೂರು ಕೊಟ್ಟರು ಅದಕ್ಕೆ ಕ್ರಮ ವಹಿಸಿಲ್ಲ.